ಮದಿನಾ ಎಕ್ಸಿಕ್ಯೂಟಿವ್ ಅಂತ ಹೋಟೆಲ್ ಬಂದೇವಿ. ಯಾಕಂದ್ರೆ ನಾಳೆಂತ್ರ ಶ್ರಾವಣ ಐತಿ, ಅದಕ್ಕೆ ಊಟ ಮಾಡಕ್ಕೆ ಹೋಟೆಲ್ಗೆ ಬಂದೇವಿ. ಚಿಕನ್ ಡಿಶ್ ಆರ್ಡರ್ ಮಾಡೀವಿ. ಆಮೇಲೆ two by three soup, manchow soup, veg manchow soup order ಮಾಡೀವಿ. ಆಮೇಲೆ ಚಿಕನ್ ರಾರಾ ಅಂಥೇಳಿ ಅದನ್ನು ಆರ್ಡ್ರ್ ಮಾಡೀವಿ. ಆಮೇಲೆ ಹಾಫ್ ಚಿಕನ್ ತಂದೂರಿನ ಆರ್ಡ್ರ್ ಮಾಡೀವಿ. ಅದಕ್ಕೆ ವೇಟ್ ಮಾಡತ್ತೀವಿ ಈಗ. ಇನ್ನೂ ಕೊಡವಲ್ರ, ಭಾಳ ಭಾಳತನ ಆತು. ಈಗ ಸೂಪ್ ಆರ್ಡ್ರ್ ಮಾಡಿದ್ವಿ, ಸೂಪ್ ಬಂದೈತಿ. Veg soup two by three order ಮಾಡಿದ್ವಿ. ಈಗ ವೆಜ್ ಸೂಪ್ ಕೊಡು. ನೆಕ್ಸ್ಟ್ ತಂದೂರಿ ಆರ್ಡ್ರ್ ಮಾಡೀವಿ, ಅದು ಬರ್ತೈತಿ. ತಂದು ಕೊಟ್ರೆ ಟೇಸ್ಟ್ ನೋಡ್ಬೇಕು, ಸ್ವಲ್ಪ ಖಾರ ಐತೋ ಏನೋ ಹೆಂಗೈತೋ ಟೇಸ್ಟ್ ನೋಡ್ಬೇಕು. ಟೇಸ್ಟ್ ನೋಡಿ ನಿಮ್ಗೆ ಹೇಳ್ತಾನೆ. ನೋಡ್ರಪ್ಪ, ಸೂಪ್ ಅನ್ನೋ ಬದ್ಲಿ ಸೋಪ್ ಅನ್ನತಾನ. ನಾಳೆ ಸೋಪ್ ಅಂತ ಹೇಳಿದ್ರೆ ಹಿಂಗೇನು ಕೊಟ್ಟು ಕೊಡಂಗಿಲ್ಲ ಅವ್ರು, ಸ್ವಲ್ಪ ಖಾರ ಹೊಡಿದ್ ಕೊಡ್ತಾರೆ. ಟೇಸ್ಟ್ ಭಾರಿ ಐತಿ. ನಾನು ನೋಡಿದೆ ಟೇಸ್ಟ್ ಈಗ ಕುಡ್ದೆ, ಮಸ್ತ್ ಮಾಡ್ಯಾರ. ಈ ಥಂಡಿ ಒಳಗೆ ಭಾರಿ ಆಕತ್ ಕುಡಿಯಾಕ. ಚಿಕನ್ ತಂದೂರಿ ಆರ್ಡರ್ ಮಾಡಿದ್ವಲ್ಲ, ತಂದು ಕೊಟ್ರ ನೋಡ್ರಪ್ಪ. ಎಷ್ಟು ನಾಲ್ಕು ಪೀಸ್ ಬಂದಾವ. ಟೇಸ್ಟ್ ಅಂತ ನೋಡಿಲ್ಲ, ಸೊ ಟೇಸ್ಟ್ ನೋಡಿ ನಿಮ್ಗೆ ಹೇಳ್ತೇವೆ. ಟೇಸ್ಟ್ ನೋಡಿಲ್ಲ ಇನ್ನು. ಸ್ವಲ್ಪ ಚಟ್ನಿ ಹಾಕೊಂಡು ನೋಡ್ಬೇಕು ನಮ್ಮ ಮನೆಗೆ. ಗ್ರೀನ್ ಚಟ್ನಿ ಇದನ್ನ ಯಾಕಡೆ ತಿನ್ಬೇಕು ಅನ್ನೋದು ಗೊತ್ತಾಗಲ್ಲ. ಚಿಕನ್ ರಾರ ಇವಾಗ ತಂದು ಕೊಟ್ರೆ, ಇವಾಗ ಸ್ವಲ್ಪ ತಿಂದೆ. ಚಿಕನ್ ರಾರ ತಿನ್ನಕತ್ತಾನ ನಮ್ಮ ಮಂಜು. ತಿಂದ ಈಗ ಅದ್ರ ಬಗ್ಗೆ ಹೇಳ್ತಾರ ನಾವು. ಹೆಂಗ್ ಕಟ್ ಮಾಡಲಿ? ಚಿಕನ್ ರಾರ ಟೇಸ್ಟ್ ಮಾಡತ್ತೀವಿ, ನೋಡ್ಬೇಕು. ಭಾರಿ ಐತಿ, ಬೇಸರ ತಿನ್ನಕ. ಇದು ನೋಡ್ರಿ, ಅಲ್ ಮದಿನಾ ಎಕ್ಸಿಕ್ಯೂಟಿವ್ ಅಂತೇಳಿ ಗೋಕುಲ್ ರೋಡ್ನಾಗ ಐತಿ. ಈ ಕಡೆ ಏರ್ಪೋರ್ಟ್ ಐತಿ, ಈ ಕಡೆ ಹೊಸೂರು ಐತಿ. ಈಗ ಊಟ ಮಾಡಿದ್ವಿ, ಊಟ ಮಾಡಿ ಹೊಂಟಿವಿ ಮನೆಗೆ. ಯಾಕಂದ್ರೆ ನಾಳೆ ಶ್ರಾವಣ ಇತ್ತ, ಅದಕ್ಕೆ ಇವತ್ತು ಮಸ್ತ್ ಕಟ್ಟದ ಒಂದ್ ತಿಂಗಳ ಉಪವಾಸ ಬಿಡುದು. ಚಿಕನ್ ತಿನ್ಲಂಗ, ಮಟನ್ ತಿನ್ಲಂಗ, ಫಿಶ್ ತಿನ್ಲಂಗ.